ನೂರಾರು ವರ್ಷಗಳಿಂದ ಆ ಕುಶಾವತಿ ನದಿಲಿ ಯಾರು ಹೂಳ್ ತೆಗ್ದವರಲ್ಲ, ಮಾಡಿದವರಲ್ಲ. ಇವತ್ತು ಅದನ್ನ ದೊಡ್ಡ ಪ್ರಮಾಣದಲ್ಲಿ ಮೂರರಿಂದ ನಾಲ್ಕು ಮೀಟರ್ ಹೂಳ್ ತೆಗೆಸಿ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್, ಒಂದೊಂದು ಚೆಕ್ ಡ್ಯಾಮ್ ಮೂರು ಕೋಟಿ ಆಗ್ಬೋದು, ನಾಲ್ಕು ಕೋಟಿ ಆಗ್ಬೋದು, ಎರಡೂವರೆ ಕೋಟಿ ಆಗ್ಬೋದು, ಎಲ್ಲೆಲ್ಲಿ ವಿಸ್ತೀರ್ಣ ಜಾಸ್ತಿ ಇದೆ. ಇದನ್ನ ನಾವು ಮಾಡಿದ್ವಿ. ಯಾವುದು ಬೂಟಾಟಿಕೆಗೆ ಇವರೇನೋ ಅನ್ಕೊಂಡಂಗೆ ಹಣ ಗಳಿಸೋದಕ್ಕೆ ಮತ್ತೊಂದಕ್ಕೆ ಮಾಡ್ತಾ ಇರುವಂಥದ್ದಲ್ಲ. ದೀರ್ಘಕಾಲ ಇರಬೇಕು. ಇವತ್ತು ನಮ್ಮ ಭಾಗದ ರೈತರಿಗೆ ಒಂದು ಒಳ್ಳೆ ಮಳೆ ಆದಾಗ ಒಂದ್ ಸತಿ ಅದು ತುಂಬಿಟ್ರೆ ಮೂರು ವರ್ಷ ನಾಲ್ಕು ವರ್ಷ ಆ ಭಾಗದಲ್ಲಿ ಅಂತರ್ಜಲ ವೃದ್ಧಿ ಆಗುತ್ತೆ, ನೀರಿನ ಪ್ರಮಾಣ ಮೇಲ್ ಬರ್ತದೆ. ನಾಳೆ.
ಡ್ಯಾಂನಲ್ಲಿ ನೀರು ನಿಂತು ಮುಂದೆ ಹರಿಯುತ್ತಿದೆ. ಸಚಿವ ಸುಧಾಕರ್ ಅವರು ಗಮನಿಸಿ ಹಣ ಬಿಡುಗಡೆ ಮಾಡಿದ ನಂತರ ಇದೀಗ ಚೆಕ್ ಡ್ಯಾಂ ಗಾರಿ ಸಂಪೂರ್ಣವಾಗಿ ಪೂರ್ಣಗೊಂಡಿದೆ. ಇತ್ತೀಚೆಗೆ ಬಿದ್ದ ಮಳೆಗೆ ಡ್ಯಾಂಗೆ ನೀರು ಹರಿದು ಬಂದಿದ್ದು, ಹೆಚ್ಚು ನೀರು ಡ್ಯಾಂನ ಕೊಳವೆ ಬಾವಿಗಳ ಮೂಲಕ ಹರಿಯುತ್ತಿದೆ.